Hello, good morning friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಇವತ್ತು ಆ್ಯಕ್ಚುಲಿ ಟೈಮ್ ಬಂದು ನೋಡ್ತಾ ಇರ್ಬೋದು, ಈಗ 5:30 ಆಗಿದೆ. 5:30ಗೆ ಎದ್ದು ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ತಿಂಡಿ ಮಾಡಬೇಕು, ಮತ್ತು ಹಾಗೆ ಪೂಜೆ ಮಾಡಬೇಕು.
Uses of computer are to send
ರಿತಿಕ್ಷನ್ ಕೂಡ ಎಕ್ಸಾಮ್ ನಡೀತಾ ಇದೆ.
emails,
so ಅವಳು ಈಗ UT start ಆಗಿದೆ, ಇನ್ನೇನು ಎಕ್ಸಾಮ್ಸ್ಗೂ ಕೂಡ ಒಂದು 25 days ಇದೆ.
to send solve sums,
ಹಾಗಾಗಿ ಅವಳು ಕೂಡ ಓದ್ಕೋತಾ ಇದ್ದಾಳೆ. ಈಗ ನೆಕ್ಸ್ಟ್ ನಾನು ಪೂಜೆ ಮಾಡಿ ತಿಂಡಿ ಕೂಡ ರೆಡಿ ಮಾಡಿಬಿಟ್ರೆ so ಬೇಗ ಬೇಗ ಆಗುತ್ತೆ.
to TV, mobile, radio, computer.
ಹಾಗಾಗಿ ಅವಳಿಗೆ ಯಾವಾಗಲೂ ಎಕ್ಸಾಮ್ ಇದ್ದಾಗ ಆಲ್ಮೋಸ್ಟ್ ಅವಳನ್ನು ಕೂಡ ನಾನಿದ್ದಾಗಲೇ ಎಬ್ಬರಿಸ್ತೀನಿ. ಸೊ ನೋಡೋದ್ರಲ್ಲ, ರಿತಿಕ್ಷಾ ಕೂಡ ಓದ್ತಿದ್ದಾಳೆ.
Welcome to Sharada Vlogs.
ತಿಂಡಿಗೆ Vangibath ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ತಿಂಡಿ ತಿಂದು ಅವಳಿಗೆ ಸ್ವಲ್ಪ ಕ್ವಶನ್ಸ್ ಎಲ್ಲ ಹಾಕ್ಕೊಟ್ಬಿಟ್ಟು ನಾನು ಅಡುಗೆ ಮನೆಗೆ ಹೋಗ್ತೀನಿ. ಸೊ ಇವಾಗ ಬೆಳಗ್ಗೆ ಆ್ಯಕ್ಚುಲಿ ಪಾಪ ಅವಳು ಕೂಡ ಬೇಗ ಎದ್ದೊಳ್ತಾಳೆ. ಏನಪ್ಪ ಅಂತ ಹೇಳಿದರೆ ಒಂದು ಖುಷಿ ಅವಳಿಗೆ, ಆವಾಗಲಿಂದನೂ ನಾನು ಬೇಗ ಎಬ್ಬರಿಸಿ ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ. ಸೊ ನಾನು ಎದ್ದಿದ ತಕ್ಷಣ ಅವಳು ಎದ್ದೊಳ್ತಾಳೆ. ಈವನ್ ಅವಳಿಗೆ ಸ್ಕೂಲ್ ಹಾಲಿಡೇಸ್ ಇದ್ದರೂ ಕೂಡ ಅವಳು ಅವಳ ಟೈಮ್ ಅವಳಿಗೆ ಯೂಶ್ವಲಿ ಅವಳಿಗೆ 5:30 6 ಓ ಕ್ಲಾಕಿಗೆ ಎದ್ದು ಎದ್ದು ಅಭ್ಯಾಸ ಆಗಿಬಿಟ್ಟು ಅವಳು ಅದೇ ಕಂಟಿನ್ಯೂ ಮಾಡ್ಕೊಬಿಟ್ಟಿದ್ದಾಳೆ. ಸೊ ನನಗೇನು ತೊಂದರೆ ಅನಿಸಲ್ಲ ಅವಳನ್ನ ಬೇಗ ಎಬ್ಬರಿಸ್ಬೇಕು ಅಂತ. ಸೊ ಅವಳಿಗೆ ಎದ್ದು ಅವಳಿಗೆ ಒಂದು ಸ್ವಲ್ಪ ಕ್ವಶನ್ ಹಾಕ್ಕೊಟ್ಬಿಡೋಣ ಅಂತೇಳಿ ಹಾಕ್ಕೊಡ್ತಾಯಿದ್ದೀನಿ. ಯಾಕೆಂತ ಹೇಳಿದ್ರೆ ಕ್ವಶನ್ ಹಾಕ್ಕೊಟ್ಬಿಟ್ರೆ ಅವಳ್ದು ಅವಳು ಕಂಟಿನ್ಯೂ ಮಾಡ್ಕೊತಾ ಇರ್ತಾಳೆ. ನನ್ಗೆ ಬೇಗ ಹೋಗಿ ತಿಂಡಿಗೆ ರೆಡಿ ಮಾಡ್ಕೊಬೋದಲ್ಲ, ಇಲ್ಲಾಂದರೆ ಅವಳು ಓದ್ತಾ ಇರ್ತಾಳೆ. ಮಕ್ಕಳಂದ್ರೇ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾಳೆ ಅಷ್ಟೇ ಅವಳು. ಈ ಎದ್ದೊಳೋದ್ರಲ್ಲಿ ಆ ಥರದ್ರಲ್ಲಿ ಏನಿಲ್ಲ. ಅವಳಿಗೆ ಕ್ವಶನ್ ಹಾಕ್ಕೊಟ್ಬಿಡೋಣ ಅಂಥೇಳಿ ಹಾಕ್ಕೊಡ್ತಾಯಿದ್ದೀನಿ. ಇನ್ನು ಆ್ಯಕ್ಚುಲಿ ಅವಳಿಗೆ ಇವಾಗ UT start ಆಗಿದೆ. ಇದು 21st start ಆಗಿದೆ. ನೆಕ್ಸ್ಟ್ ಮಂತ್ವರೆಗೂ ಎಕ್ಸಾಮ್ಸ್ ನಡೀತಾನೆ ಇರುತ್ತೆ. ನಮ್ಮ ಜನ್ರೇಷನಲ್ಲೆಲ್ಲ ಈ ಥರ ಇರಲೇ ಇರಲಿಲ್ಲ. ಬಟ್ ಈಗಿನ ಜನ್ರೇಷನಲ್ಲಿ ಎಜುಕೇಷನ್ನೇ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವು ಫಸ್ಟ್ ಪ್ರಿಫರೆನ್ಸ್ ಅವರಿಗೆ ಕೊಡಲೇಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಇವಾಗೆಲ್ಲ ದುಡ್ಡಿಗೇನು ಅಷ್ಟು ವ್ಯಾಲ್ಯೂ ಇಲ್ಲ, ಮಕ್ಳಿಗೆ ಎಜುಕೇಷನ್ನೇ ತುಂಬ ಇಂಪಾರ್ಟೆಂಟು. ಸೊ ಹಾಗಾಗಿ ಅವಳಿಗೆ ನಾವು ಏನು ಆಸ್ತಿ ಮಾಡಿಲ್ಲ ಅಂತ ಹೇಳಿದ್ರು ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡೋಣ ಅಂಥೇಳಿ ಅವಳಿಗೆ ನಾನು ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ. ಸೊ ಅವಳಿಗೆ ಕ್ವಶನ್ ಹಾಕ್ಕೊಟ್ಬಿಟ್ಟು ನಾನಿನ್ನು ಕಿಚನಿಗೆ ಹೋಗಿ ಇವತ್ತು ಸ್ವಲ್ಪ ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂತ ಹೇಳಿದ್ರೆ ಬೇರೆ ತಿಂಡಿ ಮಾಡೋಕ್ಕೆ ದಿನಾ ತಿಂಡಿ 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 ಇದೇ ಒಂದು ಯೋಚನೆ ಆಗ್ತಾಯಿರುತ್ತೆ ನಮಗೆಲ್ಲ. ಸಾಮಾನ್ಯವಾಗಿ ನೀವು ನೋಡ್ತಾ ಇರ್ಬೋದು, ಎಲ್ಲ ಹೆಣ್ಮಕ್ಳಿಗೂ ದಿನಾ ಬೆಳಗ್ಗೆ ಎದ್ದರೆ ತಿಂಡಿದೇ ತಂದು ತಲೆನೋವು ಆಗಿಬಿಟ್ಟಿರುತ್ತೆ. ಸೊ ಇವತ್ತು ತಿಂಡಿಗೆ ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ರಿತಿಕ್ಷನ್ಗೆ ಯಾವಾಗ್ಲೂ ಅಷ್ಟೇ ನಾನು ಒಂದು ವಿಡಿಯೋ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೈಂಡ್ ಇಂಪ್ರೂವೇಷನ್ ಯಾವ ಥರ ಆಗಬೇಕು ಅಂತ ಹೇಳಿ, ನಾನು ಯಾವ ಥರ ರಿತಿಕ್ಷನ್ಗೆ ಇಂಪ್ರೂವೈಸೇಷನ್ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅದು ಕೂಡ ನಿಮ್ಗೆ ಯೂಸ್ ಆಗ್ಬೋದು. ಯಾಕೆಂದರೆ ಎಲ್ಲ ತಾಯಂದಿರಿಗೂ ಒಂದು ಮಕ್ಕಳಿಗೆ ಓದಿಸೋದೇ ಒಂದು ಟಾಸ್ಕ್ ಆಗಿಬಿಟ್ಟಿರುತ್ತೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಇನ್ನು ನಾನು ಸ್ವಲ್ಪ ಕಿಚನಿಗೆ ಬಂದೆ. ಕಿಚನಲ್ಲಿ ಈಗ ನೈಟೇ ನಾನು ಆಲ್ಮೋಸ್ಟ್ ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟು ಕ್ಲೀನ್ ಮಾಡ್ಕೊಂಬಿಟ್ಟಿರ್ತೀನಿ. ಫಸ್ಟ್ ಬಂದ ತಕ್ಷಣ ಸ್ವಲ್ಪ ರಾತ್ರಿ ಸಾಂಬಾರಿತ್ತು, ಸೊ ಅದನ್ನು ಬಿಸಿ ಮಾಡ್ಕೊಂಬಿಡೋಣ ಅಂಥೇಳಿ ಬಿಸಿಗಿಟ್ಟಿದ್ದೀನಿ. ಹಾಗೆ ನನ್ನ ಡೇ ಯಾವಾಗಲೂ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಆಗೋದೇ ಫಸ್ಟು ಒಂದು ಸ್ವಲ್ಪ ಬಿಸಿನೀರಿಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಮೆಂತ್ಯ, ಶುಂಠಿ ಎಲ್ಲ ಹಾಕ್ಬಿಟ್ಟು ಬಿಸಿ ಮಾಡ್ಕೊಂಡು ಕುಡಿತೀನಿ. ಇದು ನಾನು ಡೈಲಿ ಕುಡಿತಾ ಇರ್ತೀನಿ. ಯಾಕಂತ ಹೇಳಿದರೆ ಇದನ್ನು ಕುಡಿದ್ರೇ ನೆಕ್ಸ್ಟ್ ನನಗೆ ಎಲ್ಲರೂ ಕೆಲವರು ಕಾಫಿ ಟೀ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಸೊ ನಾನು ಇದನ್ನು ಬಿಸಿನೀರಿಂದ ಸ್ಟಾರ್ಟ್ ಮಾಡ್ತೀನಿ ನನ್ನ ಡೇ. ಸೊ ಪಾತ್ರೆ ಎಲ್ಲ ತೊಳೆದಿಟ್ಟಿರ್ತೀನಲ್ಲ ನೈಟೇ, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಎತ್ತಿಟ್ಕೊತಾ ಇದ್ದೀನಿ ನಾನು. ಒಂದು ಕಡೆ ಸಾಂಬಾರು ಬಿಸಿಗಿಟ್ಟು ಪಾತ್ರೆ ಎಲ್ಲ ತೊಳೆದಿರೋದನ್ನೆಲ್ಲ ಎತ್ತಿಟ್ಬಿಡ್ತೀನಿ. ಯಾಕೆಂದರೆ ಇವಾಗ ಮತ್ತೆ ತಿಂಡಿ ಮಾಡೋದಕ್ಕೆ ಅಲ್ಲಿ ಸ್ವಲ್ಪ ಸ್ಪೇಸ್ ಮಾಡ್ಕೋಬೇಕಲ್ಲ ನಾನು, ಇಲ್ಲ ಅಂತ ಹೇಳಿದ್ರೆ ತೊಳೆದಿಟ್ಟಿರೋದಕ್ಕೆಲ್ಲ ಎಣ್ಣೆ ಎಲ್ಲ ಸಿಡಿತಾ ಇರುತ್ತೆ. ಹಾಗಾಗಿ ಪಾತ್ರೆ ಎಲ್ಲ ಎತ್ತಿಟ್ಕೊಬಿಟ್ಟು ಸ್ವಲ್ಪ ಕಿಚನ್ ಫ್ರೀ ಅನಿಸುತ್ತೆ. ಆವಾಗ ನಮಗೂ ಕೂಡ ಕೈ ಕಾಲೆಲ್ಲ ಆಡಿಸಿದ್ರೆ ಎಲ್ಲಿ ಏನೂ ಬೀಳಲ್ಲ. ಹಾಗಾಗಿ ನೈಟೇ ಎಲ್ಲ ಕ್ಲೀನ್ ಮಾಡಿಬಿಟ್ಟಿರ್ತೀನಿ ನಾನು. ಇವಾಗ ಪಾತ್ರೆ ಒಂದಷ್ಟೇ ಎತ್ತಿಡೋಂಗೆ ಇಟ್ಕೊಂಡಿರ್ತೀನಿ. ಸೊ ನೀವು ನೋಡ್ತಿರ್ಬೋದು, ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ನಲ್ವ, ಸಣ್ಣ ಆಗಬೇಕು ಅಂತ ಹೇಳಿದ್ರೆ ಅಥವಾ ಬಾಣಂತಿ ಆಗಿರೋರಿಗೆ ಹೊಟ್ಟೆ ಬರಬಾರ್ದು ಅಂದರೆ ಯಾವ ಥರ ಕುಡಿಬೇಕು ಅಂತ. ಅದನ್ನು ನನಗೊಬ್ಬರು DM ಕೂಡ ಮಾಡಿದ್ದಾರೆ. ನಿಮ್ಮ ಜೊತೆ ನೆಕ್ಸ್ಟು ಶೇರ್ ಮಾಡ್ತೀನಿ ಅದನ್ನು. ನೀವು ಕುಡಿತೀರಾ ಅದನ್ನೇ ಅಂತ. ಹೌದು, ನಾನು ನಿಜ, ನೀವು ನೋಡ್ತಿರ್ಬೋದು, ನಾನು ಫಸ್ಟ್ ಇಡೋದೇ ಅದು. ಅದನ್ನು ಕುಡಿದ್ರೇ ನನ್ನ ಡೇ ಕೂಡ ಸ್ಟಾರ್ಟ್ ಆಗೋದು. ಯಾಕೆ ಅಂತ ಹೇಳಿದ್ರೆ ಅದು ನೀವು ಒಂದು ಸಲ ದಿನ ರೊಟೀನ್ ನೀವು ಅದನ್ನು ಸ್ಟಾರ್ಟ್ ಮಾಡಿದ್ರೆ ಅದನ್ನು ಮಾಡಲ್ಲ. ನೋಡಿ, ಇವಾಗ ಆ್ಯಕ್ಚುಲಿ ಅದನ್ನು ಸೋಸ್ಕೊಬಿಡ್ತೀನಿ ನಾನು. ಅದನ್ನು ಕುಡಿದ್ಬಿಟ್ಟೆ ನೆಕ್ಸ್ಟ್ ಕೆಲಸ ಏನಿದ್ರು ನನ್ನೊಂದು. ಅದೊಂದು ಸ್ವಲ್ಪ ಬಿಸಿ ಇತ್ತಲ್ವ, ಹಾಗಾಗಿ ಅದನ್ನು ಸೋಸಿ ನಾನೊಂದು ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು ಸಾಂಬಾರೆಲ್ಲ ಬಿಸಿ ಮಾಡಿ ಅದನ್ನು ಮುಚ್ಚಿಟ್ಟು ತಿಂಡಿ ಮಾಡೋಣ ಅಂತ ಹೇಳಿ ಕುಕ್ಕರ್ ಇಟ್ಕೊತಾ ಇದ್ದೀನಿ. ಇರೋದು ನಾವಿಬ್ಬರೇ ಅಲ್ವಾ, ಹಾಗಾಗಿ ನನಗೆ ಚಿಕ್ಕ ಕುಕ್ಕರ್ ಸಾಕು. ತೀರಾ ನಾನು ಜಾಸ್ತಿ ಏನು ಮಾಡ್ಕೊಳಕ್ಕೆ ಹೋಗಲ್ಲ, ತಿಂಡಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊತೀನಿ. ಇನ್ನು ನಾನಿವತ್ತು ವಾಂಗಿಬಾತ್ ಎರಡು ಥರ ಮಾಡ್ತೀನಿ ಆ್ಯಕ್ಚುಲಿ. ಒಂದು ನಾನು ವಾಂಗಿಬಾತ್ ಗೊಜ್ಜು ಮಾಡ್ಕೊತೀನಿ, ಇಲ್ಲ ಅಂತ ಹೇಳಿದ್ರೆ ವಾಂಗಿಬಾತ್ ಡೈರೆಕ್ಟ್ ಮಾಡ್ಕೊತೀನಿ. ಇವತ್ತು ನಾನು ಗೊಜ್ಜೇನು ಮಾಡೋದು ಬೇಡ ಅಂಥೇಳಿ ಡೈರೆಕ್ಟ್ ಮಾಡೋಣ ಅಂಥೇಳಿ ಮಾಡ್ಕೊತಾ ಇದ್ದೀನಿ. ವಾಂಗಿಬಾತ್ಗೆ ನಾನು ಸ್ವಲ್ಪ ಎಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಹಚ್ಚಿಟ್ಕೊಂಡಿದ್ನಲ್ವ, ಸೊ ಇದನ್ನೆಲ್ಲ ಬದನೆಕಾಯಿ ಇದನ್ನೆಲ್ಲ ಹಚ್ಚಿಟ್ಕೊಂಬಿಟ್ಟು ಎಲ್ಲ ಒಗ್ಗರಣೆಗೆ ಹಾಕ್ಕೊತೀನಿ ಅಷ್ಟೇ. ನನಗೆ ಯಾವ್ಯಾವ ಥರ ಬೇಕು ಅಂತ ಅನಿಸುತ್ತೋ ಆ ಥರ ಮಾಡ್ಕೊತೀನಿ. ಒಂದೊಂದು ಸಲ ನನಗೆ ಗೊಜ್ಜು ತಿನ್ನಬೇಕು ಅಂತ ಅನಿಸುತ್ತೆ, ಒಂದೊಂದು ಸಲ ಈ ಥರ ಎಲ್ಲ ಸೇರಿಸಿ ಒಗ್ಗರಣೆಗೆ ಹಾಕ್ಕೊಂಡು ಮಾಡ್ಕೊಳ್ಳೋಣ ಅಂತ ಅನಿಸುತ್ತೆ. ಹಾಗಾಗಿ ಇದೇ ಥರ ಮಾಡ್ಕೊತೀನಿ. ಸೊ ನೀವು ನೋಡ್ತಿರ್ಬೋದು, ನಾನು ತೋರಿಸ್ತೀನಿ ನೋಡಿ ಯಾವ ರೀತಿ ಮಾಡ್ತೀನಿ. ನಾನು ಏನು ಇಂಗ್ರೀಡಿಯೆಂಟ್ಸ್ ಈಗ ಕಟ್ ಮಾಡಿದ್ದೀನಿ ಅದೆಲ್ಲ ಹಾಕ್ಕೊತೀನಿ. ಫಸ್ಟು ಪಲಾವ್ ಸ್ಪೈಸಸ್ ಎಲ್ಲ ಹಾಕ್ಕೊಂಡು ಆಮೇಲೆ ಈರುಳ್ಳಿ ಹಾಕ್ಕೊತೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ ಜಾಸ್ತಿ ಹಸಿದಿದ್ದಾಗಲೇ ಮಾಡೋಕ್ಕೆ ಹೋಗಬೇಡಿ. ಯಾವತ್ತೇ ಆದ್ರೂ ಸ್ವಲ್ಪ ಅದನ್ನು ಗೋಲ್ಡನ್ ಕಲರ್ ಬರೋ ಥರ ಫ್ರೈ ಮಾಡ್ಕೊಳ್ಳಿ, ಆವಾಗ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇನ್ನು ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋಂಥ ಬದನೆಕಾಯಿ ಮತ್ತು ಅದ್ರ ಜೊತೆ ಸ್ವಲ್ಪ ನಾನು ಹಸಿ ಬಟಾಣಿ ಸಿಕ್ಕಿತ್ತು, ಈಗ ಸೀಸನ್ ಅಲ್ವಾ, ಹಾಗಾಗಿ ಅದು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಟೊಮೊಟೊ ಕೂಡ ಹಾಕ್ಕೊತೀನಿ ನಾನು. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಒಟ್ಟಿಗೆ ಹಾಕ್ಕೊತಾರೆ ಕೆಲವರು, ನನಗದು ಸೆಟ್ ಆಗಲ್ಲ. ಅವಾಗವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತೀನಿ. ನನಗೆ ಯಾವ್ಯಾವುದು ಬೇಕು ಅಂತ ಹೇಳಿ ಅನಿಸುತ್ತೋ ಅದನ್ನು ಎಷ್ಟು ಮಟ್ಟಿಗೆ ಬೇಕು ಅಂತ ಅನಿಸುತ್ತೋ ಅಷ್ಟಷ್ಟು ಸ್ವಲ್ಪ ಪ್ರಮಾಣದಲ್ಲಿ ನಾನು ಹಾಕ್ಕೊತಾ ಇರ್ತೀನಿ. ಸೊ ನೆಕ್ಸ್ಟ್ ಇವಾಗ ಹಸಿ ಬಟಾಣಿ ಹಾಕ್ಕೊತಾ ಇದ್ದೀನಿ ನೋಡಿ. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ಸ್ವಲ್ಪ ಅದು ಕೂಡ ಒಂದು ಸ್ವಲ್ಪ ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಬೇಕು. ಹಾಗಂತ ಜಾಸ್ತಿ ನಾನು ತುಂಬ ಎಣ್ಣೆ ಏನು ಯೂಸ್ ಮಾಡಲ್ಲ, ಸ್ವಲ್ಪ ಆಯಿಲ್ ಕಂಟ್ರೋಲ್ ತುಂಬ ಮಾಡ್ಕೊತೀನಿ ನಾನು. ಈಗ ಅದನ್ನು ಚೆನ್ನಾಗಿ ಫ್ರೈ ಆಗಿದೆ. ಅದನ್ನು ಫ್ರೈ ಆದಮೇಲೆ ಸ್ವಲ್ಪ ನಾನು ಟೊಮೊಟೊ ಹಾಕ್ಕೋತೀನಿ. ಟೊಮೊಟೊ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಿದ್ಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎರಡೂ ಹಾಕ್ಕೊತೀನಿ. ಟೊಮೊಟೊ ಏನು ಅದನ್ನು ಆಲ್ಮೋಸ್ಟ್ ನಾವು ಹಾಕ್ತಾ ಹಾಕ್ತಾನೆ ಅದು ಚೆನ್ನಾಗಿ ಫ್ರೈ ಆಗಿಬಿಟ್ಟಿರುತ್ತೆ. ಸೊ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಹೇಳಿದ್ನಲ್ವ ಮೆಂತ್ಯ ಸೊಪ್ಪಿತ್ತು ಒಂದು ಸ್ವಲ್ಪ, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಮೆಂತ್ಯ ಸೊಪ್ಪು ಮತ್ತು ಸ್ವಲ್ಪ
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಅಂಗಡಿಯಿಂದನೇ ವಾಂಗಿಬಾತ್ ಪುಡಿ ತಂದಿದ್ದೆ, ಅದನ್ನು ಸ್ವಲ್ಪ ಹಾಕ್ಕೊತಿದ್ದೀನಿ. ವಾಂಗಿಬಾತ್ ಪುಡಿಯನ್ನು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಅಕ್ಕಿ ತೊಳೆದು ಹಾಕ್ತೀನಿ. ನಾನಿರೋದು ನಾವಿಬ್ಬರೇ ಅಲ್ವಾ, ಹಾಗಾಗಿ ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಒಂದು ಗ್ಲಾಸ್ಗೆ ನಾವು ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ವೋ ಅದು ಡಬಲ್ ಹಾಕ್ಕೊತೀನಿ. ಸೊ ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಚಿಟ್ಟಿದ್ದೀನಿ. ಇಲ್ಲಿ ಬಂದು ನೋಡಿದ್ರೆ ಅಣ್ಣ ತಂಗಿ ಅಕ್ಕನೂ ತಮ್ಮನೂ ತುಂಬ ಚೆನ್ನಾಗಿ ಆಟಾಡ್ತಿದ್ರು. ಅವ್ರು ರೆಡಿ ಆಗಿದ್ರಲ್ವ. ಸೊ ಅವಳಿಗೂ ಇನ್ನೇನು ಎಲ್ಲ ತಿಂಡಿ ಆಯಿತು. ತಿಂಡಿ ಆಗಿ ಅವಳಿಗೆ ತಿನ್ನಿಸಿ ನಾನು ಕೂಡ ಮಗನ ಜೊತೆ ಆಟಾಡ್ತೀನಿ ಅಂತ ಹೇಳಿದ್ಲು. ಹಂಗಾಗಿ ಅವರಿಬ್ಬರು ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ರು. ಇನ್ನು ರಿತಿಕ್ಷನ್ನ ಸ್ಕೂಲಿಗೆ ಕಳಿಸಿ ಇನ್ನು ಮನೆ ಹತ್ರ ಹೋದೆ. ಸೊ ಮನೆ ಹತ್ರ ಹೋದರೆ ಇವತ್ತು ಮೋಲ್ಡಿಗೆ ತಯಾರಿ ಮಾಡ್ಕೊತಾ ಇದ್ದಾರೆ. ನೀವು ನೋಡ್ತಿರ್ಬೋದು ಸೆಂಟ್ರಿಂಗ್ ಹೊಡಿಯೋರು ಕೂಡ ಬಂದಿದ್ದರು. ಸೊ ಅವಳು ಹೋದ್ಮೇಲೆ ಸೆಂಟ್ರಿಂಗ್ ಅವ್ರಿಗೆ ಕಾಫಿ ಟೀ ಕೊಟ್ಟು ಅವ್ರ ಹತ್ರ ಒಂದು ಸ್ವಲ್ಪ ಹೊತ್ತಿದ್ದು ಸೊ ಏನೇನು ಕೆಲಸ ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು ಬಂದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಡೇ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.